ನಮ್ಮ ರಾಜ್ಯದಲ್ಲಿ ಉತ್ಪಾದನೆ ಆಗ್ತಕ್ಕಂಥ ಅಗತ್ಯ ವಸ್ತುಗಳ ಬೆಲೆ ನಲವತ್ತೆಂಟು ಪದಾರ್ಥಗಳ ಮೇಲೆ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ಹೆಚ್ಚು ಮಾಡಿದ್ದಾರೆ ಅಂತ ಹೇಳಿದ್ರೆ ಕಪಾಳ ಮೋಕ್ಷ ಮಾಡ್ತಾ ಇರ್ತಕ್ಕಂಥದ್ದು ಯಾರು ಮಾನ್ಯ ಸಿದ್ದರಾಮಯ್ಯನವರೇ ನೀವು ರಾಜ್ಯದ ಜನರಿಗೆ ಭರವಸೆನ ಕೊಟ್ಟು ಅಧಿಕಾರವನ್ನು ಹಿಡಿದುಕೊಂಡು ಮತದಾನ ಮತ ಕೊಟ್ಟಿರ್ತಕ್ಕಂಥ ಮತದಾರಿಗೆ ಇವತ್ತು ನೀವು ಕಪಾಳ ಮೋಕ್ಷ ಮಾಡ್ತಾ ಇದ್ದೀರಿ ಕಾಂಗ್ರೆಸ್ ಸರ್ಕಾರ ಭಾರತೀಯ ಜನತಾ ಪಾರ್ಟಿ ಅಲ್ಲ ಇವತ್ತು ನೋಡಿ ಪರಿಸ್ಥಿತಿ ಎಲ್ಲಿಗೆ ಬಂದ್ಬಿಟ್ಟಿದೆ ಹೇಳಿದ್ರೆ ರಾಜ್ಯದಲ್ಲಿ ಪೊಲೀಸ್ ವ್ಯವಸ್ಥೆಗೆ ಪೊಲೀಸ್ ಡಿಪಾರ್ಟ್ ಇಲಾಖೆಗೆ ಒಂದನೇ ತಾರೀಕಿಗೆ ಸಂಬಳ ಆಗಬೇಕಾಗಿತ್ತು ಒಂದನೇ ತಾರೀಕಿಗೆ ಪೊಲೀಸ್ ಇಲಾಖೆಗೆ ಸಂಬಳ ಆಗಬೇಕಾಗಿತ್ತು ಏಳನೇ ತಾರೀಕಾದರೂ ಕೂಡ ಸಂಬಳ ಆಗಿಲ್ಲ ಶಿಕ್ಷಕರಿಗೆ ಸಂಬಳ ಕೊಡ್ತಾ ಇಲ್ಲ ಇನ್ನೂ ಕೂಡ ಸರ್ಕಾರಿ ನೌಕರಿಗೆ ಸಂಬಳ ಆಗಿಲ್ಲ ಇನ್ನೂ ಕೂಡ ಅಂದರೆ ರಾಜ್ಯದ ಹಣಕಾಸಿನ ಪರಿಸ್ಥಿತಿ ಎಲ್ಲಿಗೆ ಹೋಗಿ ಮುಟ್ತಾ ಇದೆ ಹೇಳಿದ್ರೆ ಇದೇ ಸಾಕ್ರಿಗೆ ಕೈಗನ್ನಡಿ ಹಾಗಾಗಿ ಮುಖ್ಯಮಂತ್ರಿಗಳು ದಿನ ಬೆಳಗಾದರೂ ಯಾವಷ್ಟು ಬೆಲೆ ಜಾಸ್ತಿ ಮಾಡಬೇಕು ಅಂತೇಳಿ ಬೆಂಗಳೂರಲ್ಲಿ ಕೂತ್ಕೊಂಡು ವಿಧಾನಸೌಧದಲ್ಲಿ ಕೂರ ಬದಲು ರಾಜ್ಯ ಪ್ರವಾಸ ಮಾಡಿ ಜನರ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಳಿ ಜನ ಯಾವ ರೀತಿ ಉಗಿತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರಕ್ಕೆ ನಿಮ್ಗಳಿಗೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ ಅದಕ್ಕೆ ಬೆಂಗಳೂರಲ್ಲಿ ಎ ರೂಮ್ ಬಿಟ್ಟು ಜನರ ಮಧ್ಯೆ ಹೋಗಿ ಹಳ್ಳಿಗೆ ಹೋಗಿ ಅಂತ ನಾವು ನಾವು ಕೂಡ ಜನ ಆಕ್ರೋಶ ಯಾತ್ರೆ ಮಾಡ್ತಾ ಇರ್ತಕ್ಕಂಥದ್ದು ಇಂಬ್ಯಾಲೆನ್ಸ್ ಗ್ಯಾರಂಟಿ ಒಂದೇ ಅಲ್ಲ ರೀ ಇವತ್ತು ಎಸ್ಟೇಟ್ ಡೆವಲಪ್ಮೆಂಟ್ ಕಾರ್ಪೊರೇಷನಲ್ಲಿ ಸ್ಕ್ಯಾಮ್ ಆಯಿತು ನೂರಾರು ಕೋಟಿ ರೂಪಾಯಿ ತೆಲಂಗಾಣಕ್ಕೆ ತಗೊಂಡೋಗಲ್ಲಿ ಡ್ರಾ ಮಾಡಿ ಲೂಟಿ ಮಾಡಿದ್ರು ಊರಿಗೆ ನಾನು ಹಿಂದೂ ಕೂಡ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಹೇಳಿದ್ದೇವೆ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಹೇಳಿದ್ದೇವೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರಬೇಕು ಅನ್ನುವ ಹಪಾಪಿ ಯಾಕೆ ಅಂತೇಳಿದ್ರೆ ಕಾಂಗ್ರೆಸ್ಸಿನ ಹೈಕಮಾಂಡ್ಗೆ ಅವರು ಎ ಟಿ ಎಮ್ ಆಗಿ ಕರ್ನಾಟಕವನ್ನು ಪರಿವರ್ತನೆ ಮಾಡ್ತಾರೆ ಅನ್ನುವ ಆರೋಪನ ಮಾಡ್ತಾ ಇದ್ವಿ ಇದು ಬರೇ ಆರೋಪ ಅಲ್ಲ ಇದು ಸತ್ಯ ಗೊತ್ತಾಗ್ತಾ ಇದೆ ರಾಜ್ಯದ ಜನತೆಗೆ ು ಹದ್ನಾರು ಬಜೆಟ್ ಅನ್ನ ಮಂಡನೆ ಮಾಡಿರ್ತಕ್ಕಂಥ ಒಬ್ಬ ಅನುಭವಿ ಮುಖ್ಯಮಂತ್ರಿಗಳಿಗೆ ಸಲಹೆ ಕೊಡ್ತಕ್ಕಂಥ ದೊಡ್ಡ ಮನುಷ್ಯ ನಾನಲ್ಲ ಆದರೆ ಹದಿನಾರು ಬಜೆಟ್ ಅನ್ನ ಮಂಡನೆ ಮಾಡೋದಾಗ್ಲೂ ಸಹ ನಿಮ್ಮ ಸ್ವಕ್ಷೇತ್ರ ಮೈಸೂರು ಜಿಲ್ಲೆಗೆ ಎಷ್ಟು ಕೋಟಿ ಅನುದಾನವನ್ನ ತಂದು ಕೊಟ್ಟಿದ್ದೀರಿ ಹಿಂದೆ ಯಡಿಯೂರಪ್ಪನವರು ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ ಮೈಸೂರಿಗೆ ಎಷ್ಟು ಕೋಟಿ ಅನುದಾನ ಕೊಟ್ಟಿದ್ದರೂ ಮುಖ್ಯಮಂತ್ರಿಗಳು ನೋಡಿಕೊಳ್ಳಿ ಒಂದು ಬಾರಿ ಕಳೆದ ಇಪ್ಪತ್ತು ತಿಂಗಳಲ್ಲಿ ಒಬ್ಬ ಅನುಭವಿ ಮುಖ್ಯಮಂತ್ರಿಗಳು ನಾನು ತಮ್ಮ ಮೂಲಕ ಕೇಳ್ತಕ್ಕಂಥದ್ದು ಯಾವ ಹೊಸ ಯೋಜನೆಯನ್ನು ರಾಜ್ಯದ ಜನತೆ ಕೊಟ್ಟಿದ್ದೀರಿ ಹೊಸ ಅಭಿವೃದ್ಧಿ ಕಾರ್ಯಕ್ಕೆ ಏನಾದರೂ ಚಾಲನೆ ನೀಡಿದ್ದೀರಾ ಇದು ಯಾವುದೂ ಕೂಡ ಮಾಡಿಲ್ಲ ಜನರ ಕಿವಿಗೆ ಹೂ ಮೂಡಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಬೆಲೆ ಏರಿಕೆ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ ಅದು ಒಂದೇ ಬಿಟ್ಟರೆ ಅಭಿವೃದ್ಧಿಯೂ ಇಲ್ಲ ಇವತ್ತು ಎಲ್ಲ ಸಮಾಜ ಎಲ್ಲ ವರ್ಗದ ಜನರನ್ನ ಮರೆತಿದ್ದಾರೆ ಕೇವಲ ಅಧಿಕಾರನ್ನ ಮಾಡ್ಕೊಂಡು ಮಜಾ ಮಾಡ್ತಾ ಇದಾರೆ ಅಷ್ಟೇ ಬೆಂಗಳೂರು ಮುಖ್ಯಮಂತ್ರಿಗಳು ವಿಫಲರಾಗಿದ್ದಾರೋ ಅಸಹಾಯಕರಾಗಿದ್ದಾರೋ ಅವರೇ ಉತ್ತರ ಕೊಡಬೇಕು ವಿಫಲರಾಗಿದ್ದಾರೋ ಅಸಹಾಯಕರಾಗಿದ್ದಾರೋ ಅನ್ನೋದನ್ನ ಅವರು ಉತ್ತರ ಕೊಡಬೇಕು ನಾನಲ್ಲ ಯಾಕೆ ಅಂತ ಹೇಳಿದ್ರು ನೀರಾವರಿ ಯೋಜನೆಗಳು ಯಾವುದು ಕೂಡ ಚಾಲನೆ ಸಿಗ್ತಾ ಇಲ್ಲ ಅಭಿವೃದ್ಧಿ ಕೆಲಸ ಕಾರ್ಯಗಳು ಮುಂದೆ ಹೋಗ್ತಾ ಇಲ್ಲ ಶಾಸಕರಾಗಿ ನಾವು ಯಾರು ಕೂಡ ಕ್ಷೇತ್ರಗಳಲ್ಲಿ ತಲೆ ಎತ್ಕೊಂಡು ಓಡಾಡೋಕ್ಕಾಗ್ತಾ ಇಲ್ಲ ಇದನ್ನು ನಾನು ಹೇಳ್ತಾ ಇಲ್ಲ ಆರ್ ವಿ ದೇಶಪಾಂಡೆ ಅವರು ಹೇಳಿದ್ದಾರೆ ಕಾಂಗ್ರೆಸ್ ಪಕ್ಷದ ಶಾಸಕರಾಗಿರ್ತಕ್ಕಂಥ ರಾಜು ಕಾಗೆ ಹೇಳಿದ್ದಾರೆ ಬಿ ಆರ್ ಪಾಟೀಲ್ ಹೇಳಿದ್ದಾರೆ ಅನೇಕ ಆಡಳಿತ ಪಕ್ಷದ ಶಾಸಕರು ಮುಖ್ಯಮಂತ್ರಿಗಳಿಗೆ ಮಂಗಳಾರತಿ ಎತ್ತಾ ಇದ್ದಾರೆ ನಾವು ತಲೆ ಎತ್ಕೊಂಡು ಓಡಾಡೋಕ್ಕಾಗ್ತಾ ಇಲ್ಲ ನಮ್ಮ ಕ್ಷೇತ್ರದಲ್ಲಿ ಅನುದಾನ ಕೊಡಿ ಅಂತೇಳಿ ಭಿಕ್ಷೆ ಬಿಡ್ತಾ ಇದ್ದಾರೆ ಹಾಗಾಗಿ ಇದಕ್ಕೆ ಮುಖ್ಯಮಂತ್ರಿಗಳು ಉತ್ತರ ಕೊಡ್ಬೇಕು ನಾನಲ್ಲ ಅವ್ರು ಈಗಲೇ ಕಚ್ಚಾಟ ಆಡ್ತಾ ಇರಲೇ ನಮಗೂ ಸಂತೋಷ ಅದು ಬೇರೆ ಪ್ರಶ್ನೆ ಆದರೆ ರಾಜ್ಯದ ಜನರ ಪರಿಸ್ಥಿತಿ ಏನು ಅನ್ನೋದನ್ನು ಇವತ್ತು ಬೆಂಗಳೂರು ಬಿಟ್ಟು ರಾಜ್ಯ ಪ್ರವಾಸ ಮಾಡಿ ಜನರ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಆಡಳಿತ ನಡೆಸುವ ಕೆಲಸ ಅವ್ರು ಮಾಡಬೇಕು ಅವ್ರ ಕರ್ತವ್ಯ ಇದು ಥ್ಯಾಂಕ್ ಯು